ವಿಡಿಯೋ ನೋಡೋಕ್ಕೂ ಮುಂಚೆ ಪ್ಲೀಸ್ ಒಂದು ಲೈಕನ್ನು ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಾಯ್, ನಮಸ್ಕಾರ. Ramachari daravahi ಸಂಚಿಕೆ ಐನೂರ ಎಪ್ಪತ್ತೆಂಟರಲ್ಲಿ ಏನಾಗಿದೆ ಅಂತ ನೋಡೋಣ ಬನ್ನಿ. ಇಲ್ಲಿ ರಾಮಾಚಾರಿ ಅಂದರೆ ಫೋನಲ್ಲಿ ಮಾತಾಡ್ತಾ ಇರ್ತಾನೆ. ಬಟ್ ಹಿಂದೆಯಿಂದ ಸಂದೀಪ್ ಬರ್ತಾನೆ. ಬಂದ ತಕ್ಷಣ ಏಯ್ ಯಾರನ್ನ ಹೇಳು ಅಂತೆಲ್ಲ ಕೇಳ್ತಾ ಇರ್ತಾನೆ. ಅಣ್ಣೋರೇ, ನಾನು ಫೋನಲ್ಲಿ ಮಾತಾಡ್ತಾ ಇದ್ದೆ ಅಷ್ಟೇ ಅಂತೆಲ್ಲ ಹೇಳ್ತಾನೆ. ಏಯ್ ನನಗೆ ಗೊತ್ತು, ಹಿಂದಗಡೆಯಿಂದ ಗಂಡ್ಸು ವಾಯ್ಸು ಬಂತು, ಬಟ್ ಆದರೆ ಈಗ ಲೇಡೀಸ್ ಮಾತಾಡ್ತಿದ್ಯಾ ಅಂತೆಲ್ಲ ಸಂದೀಪ ಕೇಳ್ತಾನೆ. ಇಲ್ಲ ಇಲ್ಲ, ನಾನಿಲ್ಲಿ ಇದನ್ನ ಕೇಳ್ತಾ ಇದ್ದೆ, ಪ್ರವಚನ ಕೇಳ್ತಾ ಇದ್ದೆ, ನೋಡಿ ಬೇಕಾದ್ರೆ ಅಂತೆಲ್ಲ ಅವಳ ಫೋನ್ ಕೂಡ ತೆಗೆದು ರಾಮಾಚಾರಿ ತೋರಿಸ್ತಾನೆ. ಹೌದಾ, ಹಂಗಿದ್ರೆ ಸಾರಿ ಸಾರಿ ಅಂತೆಲ್ಲ ಸಂದೀಪ ಹೋಗ್ಲಿಕ್ಕೆ ಅಂತ ಹೋಗ್ತಾನೆ. ಅಣ್ಣೋರೇ ನಿಂತ್ಕೊಳ್ಳಿ, ಈ ಮನೇಲಿ ಹೆಣ್ಮಕ್ಳ ಮೇಲೆ ಕೈ ಮಾಡಿದ್ರೆ ಏನಾಗುತ್ತೆ ಗೊತ್ತಾ ಅಂತೆಲ್ಲ ಕೇಳ್ತಾನೆ. ಹೌದೌದು, ಗೊತ್ತಾಗ್ಬಿಟ್ರೆ ಅಣ್ಣಾಜಿ ಅಷ್ಟೇ ಅಂತೆಲ್ಲ ಹೇಳ್ತಾ ಇದ್ದಾನೆ. ಹಾಗಿದ್ರೆ ಹಾಗಿದ್ರೆ ನೀನು ನನಗೊಂದು ಹೆಲ್ಪ್ ಮಾಡಬೇಕು, ಬಟ್ ಆದ್ರೆ ಇವಾಗಲ್ಲ, ನಾನು ಯಾವಾಗ ಕೇಳ್ತೀನಿ ಅವಾಗ ಹೆಲ್ಪ್ ಮಾಡಬೇಕು, ಇಲ್ಲ ಅಂದ್ರೆ ನಾನು ಅಣ್ಣಾಜಿಗೆ ಹೇಳ್ತೀನಿ ಅಂತೆಲ್ಲ ರಾಮಾಚಾರಿ ಹೇಳ್ತಾನೆ. ಸರಿ ಸರಿ ಓಕೆ, ನೀನು ಯಾವಾಗ ಕೇಳ್ತೀವಾಗ ಹೆಲ್ಪ್ ಮಾಡ್ತೀನಿ ಅಂತ ಸಂದೀಪ ಅಲ್ಲಿಂದ ಹೊರಟೋಗ್ತಾನೆ. ಇಲ್ಲಿ ಅಣ್ಣಾಜಿ ಮತ್ತೆ ಅದಾದ್ಮೇಲೆ ಶಾಂತ ಇಬ್ರು ಕೂಡ ರೂಮ್ಗೆ ಬರ್ತಾರೆ. ಬಂದ ತಕ್ಷಣ ಅಲ್ಲಿ ನೋಡಿದ್ರೆ ರುಕ್ಮಿಣಿಗೆ ಇಲ್ಲಿ ರಾಮಾಚಾರಿ ಅರಮ್ಮ ಕೈಗೆ ಬಳೆ ಹಾಕ್ತಾ ಇದ್ದ ರೀತಿ ಸಿಂಧೂರ ಕೂಡ ಇಟ್ಟಿರ್ತಾರೆ. ಶಾಂತ ನೋಡ್ತಾಳೆ, ಏನಿದು ಕೈಗೆ ಬಳೆ ಹಾಕಿದ್ಯಾ, ಮತ್ತೆ ಅದೇ ರೀತಿ ಹಣೆಗೆ ಕುಂಕುಮ ಇಟ್ಟಿದ್ಯಾ, ಏನ್ ಮಾಡ್ತಿದ್ಯಾ ಅಂತೆಲ್ಲ ಕೇಳ್ತಾರೆ. ಅಮ್ಮೋರ ಇದು ನಮ್ಮ ಸಂಪ್ರದಾಯ ಅಂತೆಲ್ಲ ಹೇಳ್ತಾರೆ. ಯಾವ ಮನೆ ಹೋಗ್ತೀವೋ ಆ ಮನೆಗೆ ನಾವು ಆ ರೀತಿ ಮಾಡ್ತೀವಿ ಅಂತ ಹೇಳ್ತಾರೆ. ಅರೆರೇ, ಇದೇನು ಏನ್ ಮದುವೆ ಮಾಡ್ತಿದ್ಯಾ ಅಥವಾ ಸೊಸೆಗಿಡ್ತಿದ್ಯಾ ಅಂತೆಲ್ಲ ಇಲ್ಲಿ ಶಾಂತ ಕೇಳ್ತಾಳೆ. ಇಲ್ಲ ಇಲ್ಲ, ನಾವು ಎಲ್ಲೇ ಹೋದ್ರೂ ಕೂಡ ಈ ರೀತಿ ಮಾಡೇ ಮಾಡ್ತೀವಿ, ನಾಮಕರಣ ಇದ್ರೆ ಪಾಪುಗೆ ಗೆಜ್ಜೆ ಕೊಡ್ತೀವಿ, ಅದೇ ರೀತಿ ಈ ರೀತಿ ಇದ್ರೆ ಕೈಗೆ ಬಳೆ ಹಾಕ್ತೀವಿ ಅಂತೆಲ್ಲ ಹೇಳ್ತಿರ್ತಾರೆ. ಅಂದ್ರೆ ನೀವು ಬಂಗಾರದ ಬಳೆ ಹಾಕ್ತೀರಾ, ಅಷ್ಟು ದುಡ್ಡು ಇದೆಯಾ ನಿಮ್ಮ ಹತ್ರ, ಎಷ್ಟು ಕೊಡ್ತಾರೆ ಪಗಾರ ನಿಮ್ಗೆ ಒಂದ್ ಕಡೆ ಕೆಲ್ಸಕ್ಕೆ ಹೋದ್ರೆ ಅಂತೆಲ್ಲ ಕೇಳ್ತಾರೆ. ಅದಕ್ಕೆ ಇಲ್ಲ ಇಲ್ಲ, ಇದು ಬಂಗಾರದ್ದಲ್ಲ, ಆ ರೀತಿ ಇದೆ ಅಷ್ಟೇ ಅಂತೆಲ್ಲ ಕೇಳ್ತಾ ಇರ್ತಾಳೆ. ಅದೇ ರೀತಿ ಸರಿ ಸರಿ ಓಕೆ, ಅಕಸ್ಮಾತ್ ಏನಾದ್ರೂ ತಪ್ಪು ಗಿಪ್ಪಾದ್ರೆ ಅಷ್ಟೇ ನೋಡಿಗ ಅಂತ ಇಬ್ರು ಕೂಡ ಅಲ್ಲಿ ಅಣ್ಣಾಜಿ ಮತ್ತೆ ಶಾಂತ ಇಬ್ರು ಕೂಡ ಅಲ್ಲಿಂದ ಹೊರಟೋಗ್ತಾರೆ. ಇಲ್ಲಿ ರುಕ್ಮಿಣಿ ಹೇಳ್ತಾ ಹೇಳ್ತಾ ಇರ್ತಾಳೆ, ಅಮ್ಮ ನನ್ನಿಂದ ನೀವು ಕೂಡ ಈ ನರಕದಲ್ಲಿ ಸಿಕ್ಕಾಕೊಂಡ್ರಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅದಕ್ಕೆ ಅದ್ರ ಬಗ್ಗೆ ನೀನು ತಲೆ ಕೆಡಿಸ್ಕೋಬೇಡ, ಇಲ್ಲಿಂದ ರಾಮಾಚಾರಿ ಹೆಂಗಾದ್ರೂ ಮಾಡಿ ಕರ್ಕೊಂಡು ಹೋಗ್ತಾನೆ ಅಂತೆಲ್ಲ ರುಕ್ಮಿಣಿಗೆ ಹೇಳ್ತಾ ಇರ್ತಾಳೆ ರಾಮಾಚಾರಿ ಅಮ್ಮ. ಇಲ್ಲಿ ಮಾತ್ರ ಕೋದಂಡನ್ಗೆ ರಾಮಾಚಾರಿ ಕಾಲ್ ಮಾಡ್ತಾನೆ, ಪ್ರತಿಯೊಂದು ಕೂಡ ಹೇಳ್ತಾನೆ, ಈ ರೀತಿ ಎಲ್ಲ ಮದ್ವೆ ತುಂಬಾ ಅದ್ಭುತವಾಗಿ ಆಗ್ಬೇಕು ಅಂತೆಲ್ಲ ಹೇಳ್ತಾ ಇರ್ತಾನೆ. ತಕ್ಷಣ ಹಿಂದಗಡೆಯಿಂದ ಕೃಷ್ಣ ಕೇಳಿಸ್ಕೊಂತಾನೆ, ಯಾರನ್ನ ಕಾಲ್ ಮಾಡಿದ್ದು ಅಂತೆಲ್ಲ, ರಾಮಾಚಾರಿ ಮಾಡಿದ್ದು ಅಂತ, ಯಾವ್ದೋ ಒಂದು ಮದ್ವೆ ಇದೆ ಅಂತೆ, ಅದಕ್ಕೆ ಮುಹೂರ್ತ ನೋಡು ಅಂತೆಲ್ಲ ಹೇಳ್ತಾ ಇದ್ದ ಅಂತೆಲ್ಲ ಕೇಳ್ತಾ ಇರ್ತಾನೆ. ಆದ್ಮೇಲೆ ಅದ್ರ ಬಗ್ಗೆ ಅಷ್ಟೊಂದು ಸೀಕ್ರೆಟ್ ಏನು ಅಂತೆಲ್ಲ ಕೇಳ್ತಾನೆ. ಅದೆಲ್ಲ ಈಗ ಹೇಳಕ್ಕಾಗಲ್ಲ ಅಂತೆಲ್ಲ ಅವನು ಹೇಳ್ತಾ ಇರ್ತಾನೆ. ತಕ್ಷಣ ಅಲ್ಲಿಗೆ ರಾಮಾಚಾರಿ ಅಪ್ಪ ಬರ್ತಾನೆ. ಹೌದು ಕೃಷ್ಣ, ಈಗ ಅದೆಲ್ಲ ಹೇಳಕ್ಕಾಗಲ್ಲ, ನಾನೇ ಹೇಳಿದ್ದೀನಿ, ಅವನು ಇಲ್ಲಿಗೆ ಬಂದು ಅದ್ರ ಬಗ್ಗೆ ಎಲ್ಲ ಮಾತಾಡ್ತಾನೆ, ಅದ್ರ ಬಗ್ಗೆ ನೀನು ತಲೆ ಕೆಡಿಸ್ಕೋಬೇಡ ಅಂತ ರಾಮಾಚಾರಿ ಅಪ್ಪ ಕೂಡ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಅದಾದ್ಮೇಲೆ ಇವನು ಕೃಷ್ಣ ಅಪ್ಪ ಅಪ್ಪ ಅಂತಾನೆ. ಕೃಷ್ಣ ನೀ ಸುಮ್ಮನೆ ಇರು ಅಂತೇಳಿ ಅಲ್ಲಿಂದ ರಾಮಾಚಾರಿ ಅಪ್ಪ ಕೂಡ ಹೊರಟೋಗ್ತಾನೆ. ಅದೇ ರೀತಿ ಕೋದಂಡ ಕೂಡ ಹೊರಟೋಗ್ತಾನೆ. ಆದ್ರೆ ಕೃಷ್ಣನ್ಗೆ ಏನಿದು, ಏನ್ ಮಾಡ್ತಾರೋ ಅಂತ ಅವನಿಗೆ ಟೆನ್ಷನ್ ಕೂಡ ಆಗ್ತಾ ಇರ್ತದೆ. ಇಲ್ಲಿ ಪಾರ್ವತಿ, ರಾಮಾಚಾರಿ, ಚಾರು ಮತ್ತೆ ರುಕ್ಮಿಣಿ ಅದಾದ್ಮೇಲೆ ಪ್ರತಿಯೊಬ್ರು ಕೂಡ ಇಲ್ಲಿ ನಿಂತ್ಕೊಂಡು ಏನೋ ಸ್ಕೆಚ್ ಅನ್ನ ಹಾಕ್ತಾ ಇರ್ತಾರೆ. ಇಲ್ಲಿಂದ ನಾವು ಹೇಗಾದ್ರೂ ಮಾಡಿ ಹೊರಗಡೆ ಹೋಗ್ಬೇಕು, ಯಾಕಂದ್ರೆ ಫಸ್ಟು ಆ ದ್ಯಾಮವ್ವನ ಈ ಮನೆಯಿಂದ ಹೊರಗಡೆ ಹಾಕ್ಬೇಕು, ಇಲ್ಲಾಂದ್ರೆ ಪ್ರತಿಯೊಂದು ಕೂಡ ಸತ್ಯ ಗೊತ್ತಾಗುತ್ತೆ ಅಂತೆಲ್ಲ ಹೇಳ್ತಾ ಇರ್ತಾರೆ. ಅದಕ್ಕೆ ಪಾರ್ವತಿ ಹೇಳ್ತಾಳೆ, ನಾನು ರುಕ್ಮಿಣಿಗೋಸ್ಕರ ಬೇಕಾದ್ರೆ ಅವಳನ್ನ ಸಾಯಿಸೋಕೆ ರೆಡಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅದಕ್ಕೆ ರಾಮಾಚಾರಿ ಹೇಳ್ತಾನೆ, ಆ ರೀತಿ ಎಲ್ಲ ಬೇಡ, ಯಾಕಂದ್ರೆ ನಾವು ಆ ರೀತಿ ಎಲ್ಲ ಹೋಗಂಗಿದ್ರೆ ಈ ರೀತಿ ನಾವು ಬರ್ತಾ ಇರಲಿಲ್ಲ, ಈ ರೀತಿ ವೇಷ ಕೂಡ ಹಾಕ್ತಾ ಇರಲಿಲ್ಲ ಅಂತೆಲ್ಲ ರಾಮಾಚಾರಿ ಹೇಳ್ತಾ ಇರ್ತಾನೆ. ಅದಕ್ಕೆ ಮುರಾರಿ ಕೂಡ ಹೇಳ್ತಾನೆ, ಯಾಕಂದ್ರೆ ಒಂದು ಮಾತು ಕೃಷ್ಣನ್ ಹೇಳಿದ್ರು ಸಹ ಇಷ್ಟೊತ್ತಿಗೆ ಯಾವಾಗ್ಲೂ ರುಕ್ಮಿಣಿ ಮನೇಲಿ ಇರ್ತಿದ್ಲು ಅಂತೆಲ್ಲ ಹೇಳ್ತಾ ಇರ್ತಾನೆ. ಅದಕ್ಕೆ ನಾವು ತುಂಬಾ ಉಪಾಯವಾಗಿ ಇಲ್ಲಿಂದ ಕರ್ಕೊಂಡು ಹೋಗ್ಬೇಕು ಅಂತೆಲ್ಲ ಹೇಳ್ತಾ ಇರ್ತಾನೆ. ರಾಮಾಚಾರಿ ಮತ್ತೆ ಮುರಾರಿ ಪ್ರತಿಯೊಬ್ರು ಕೂಡ ಈ ತರ ಸ್ಕೆಚ್ ಅನ್ನ ಹಾಕೊಂತ ಇಲ್ಲಿ ಕೃಷ್ಣ ಒಬ್ಬನೇ ನಿಂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾನೆ. ಈ ಮನೇಲಿ ಏನಾಗ್ತಾ ಇದೆ, ಅಣ್ಣ ಕೂಡ ಹೇಳ್ತಾ ಇಲ್ಲ, ಈ ಕಡೆ ಅಪ್ಪಾಜಿ ಕೂಡ ಈ ತರ ಹೇಳ್ತಾ ಇದಾರೆ, ಏನಾಗ್ತಿದೆ ಇದ್ರ ಬಗ್ಗೆ ತಿಳ್ಕೊಬೇಕು ಅಂತ ಅವನು ಕೂಡ ಯೋಚನೆ ಮಾಡ್ತಾ ಇರ್ತಾನೆ. ಏನೋ ಆಗ್ತಾ ಇದೆ, ಬಟ್ ಆದ್ರೆ ಯಾರು ಕೂಡ ಏನು ಹೇಳ್ತಾ ಇಲ್ಲ, ಏನ್ ಆಗ್ತಿರ್ಬೋದು ಅಂತ ಆ ಕಡೆ ಈ ಕಡೆ ತುಂಬಾ ಟೆನ್ಷನ್ ಆಗಿ ಅವನು ಕೂಡ ಯೋಚನೆ ಮಾಡ್ತಾ ಇರ್ತಾನೆ. ಇದ್ರ ಬಗ್ಗೆ ನಾನು ತಿಳ್ಕೊಳ್ಳೇಬೇಕು, ಇಲ್ಲ ಅಂದ್ರೆ ಆಗಲ್ಲ ಅಂತ ಅವನು ತುಂಬಾ ಟೆನ್ಷನ್ ಆಗಿ ಓಡಾಡ್ತಾ ಇರ್ತಾನೆ. ಇಲ್ಲಿ ರುಕ್ಮಿಣಿ ಮತ್ತೆ ಇಲ್ಲಿ ಮುರಾರಿ ಅದಾದ್ಮೇಲೆ ಪ್ರತಿಯೊಬ್ರು ಕೂಡ ಫಸ್ಟ್ ನಾವೀಗ ಹೋಗಿ ದ್ಯಾಮವ್ವನ ನೋಡ್ಬೇಕು, ಅವಳು ಹೇಗಿದ್ದಾಳೆ ಏನು ಅಂತೆಲ್ಲ ಅದ್ರ ಬಗ್ಗೆ ಮಾತಾಡ್ತಾ ಇರ್ತಾರೆ. ಇಲ್ಲಿ ಅಣ್ಣಾಜಿ ಮೇಲ್ಗಡೆ ಹೋಗ್ಬಿಟ್ಟು ಗನ್ ತಗೊಂಡು ನಿಂತಿರ್ತಾರೆ. ಯಾಕಣ್ಣ ಮದ್ವೆ ಇನ್ನು ಎರಡು ದಿವಸ ಇದೆ, ಆಗ್ಲೇ ಗನ್ ತಗೊಂಡಿದ್ಯಾ ಅಂತೆಲ್ಲ ಕೇಳ್ತಾ ಇರ್ತಾನೆ. ಅದಕ್ಕೆ ಈಗ ನನಗೊಂದು ಸಂದೇಶ ಬಂದೈತಿ, ಯಾಕಪ್ಪ ಅಂತ ಅಂದ್ರೆ ಈ ಮನೆಗೆ ಯಾರು ಬೇರೆಯವ್ರು ಬಂದು ಸೀಳ್ಕೊಂಡವ್ರೆ ಅಂತ ಒಂದು ಅನುಮಾನ ಬಂದೈತಿ ಅಂತೆಲ್ಲ ಹೇಳ್ತಾ ಇರ್ತಾನೆ. ಅಣ್ಣ ಅದ್ರ ಬಗ್ಗೆ ಯಾಕೆ ಯೋಚನೆ ಮಾಡ್ತೀಯ, ಯಾರು ಕೂಡ ಬಂದಿರಲಿಕ್ಕೆ ಸಾಧ್ಯ ಇಲ್ಲ ಅಂತೆಲ್ಲ ಹೇಳ್ತಾ ಇರ್ತಾನೆ ಆನಂದ. ಅದಕ್ಕೆ ಅಣ್ಣಾಜಿ ಮತ್ತೆ ಹೇಳ್ತಾನೆ, ಯಾಕಂದ್ರೆ ಊರಾಚೆ ಚಂದಪ್ಪ ಬಂದವನೇ, ಅವನ ಜೊತೆ ಪ್ಯಾಟೆ ಅವರು ಮಾತಾಡೋರೆ ಅಂತ ನಂಗೆ ಸುದ್ದಿ ಮುಟ್ಟೈತೆ ಅಂತೆಲ್ಲ ಹೇಳ್ತಾ ಇರ್ತಾನೆ. ಅಣ್ಣ ಅದೆಲ್ಲ ಏನೂ ಇಲ್ಲ ಅಂತೆಲ್ಲ ಹೇಳ್ತಾ ಇರ್ತಾನೆ. ಅದಕ್ಕೆ ಅಣ್ಣಾಜಿ ಮತ್ತೆ ಹೇಳ್ತಾನೆ, ಯಾಕಂದ್ರೆ ಊರವ್ರ ಸುದ್ದಿ ಕೊಟ್ಕೊಂಡು ನಾವು ಲಗ್ನ ಮಾಡ್ತಾ ಇದ್ದೀವಿ, ತುಂಬಾ ಹುಷಾರಾಗಿರ್ಬೇಕು ಅಂತೆಲ್ಲ ಅಣ್ಣಾಜಿ ಹೇಳ್ತಾ ಇರ್ತಾನೆ. ಇಲ್ಲಿ ಪ್ರತಿಯೊಬ್ರು ಕೂಡ ಇಲ್ಲಿ ದ್ಯಾಮವ್ವ ನೋಡ್ಲಿಕ್ಕೆ ಅಂತ ಸ್ಟೋರ್ ರೂಮ್ಗೆ ಬರ್ತಾರೆ. ಬಂದ ತಕ್ಷಣ ಇಲ್ಲಿ ದ್ಯಾಮವ್ವನ ರೂಮಲ್ಲಿ ಕಟ್ಟಾಕಿರ್ತಾರೆ. ಅದೇ ರೀತಿ ಪ್ರತಿಯೊಬ್ಬರು ಕೂಡ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಅಣ್ಣ ಇವಳನ್ನ ಇಲ್ಲೇ ಒಂದು ನೆತ್ತಿ ಮ್ಯಾಗೆ ಬಿಟ್ಟು ಆ ಕಡೆ ಎತ್ತಾಕ್ಬೇಕು, ಇಲ್ಲ ಅಂದ್ರೆ ಇವಳು ಸುಮ್ಮನೆ ಬಿಡೋದಿಲ್ಲ, ಪ್ರತಿಯೊಂದು ಕೂಡ ಹೇಳಿ ನಮ್ಮನ್ನ ಇದು ಮಾಡ್ತಾಳೆ ಅಂತೆಲ್ಲ ಪಾರ್ವತಿ ಹೇಳ್ತಾ ಇರ್ತಾಳೆ. ಯಾಕಂದ್ರೆ ನೋಡಿ ಇವಳು ಎಷ್ಟೇ ಮಾಡಿದ್ರು ಕೂಡ ನಾನು ಸತ್ಯ ಹೇಳ್ತೀನಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅದಕ್ಕೋಸ್ಕರ ಇವಳನ್ನ ಸಾಯಿಸೋದ್ ಬಿಟ್ರೆ ಬೇರೆ ದಾರಿ ಇಲ್ಲ ಅಂತೆಲ್ಲ ಪಾರ್ವತಿ ಹೇಳ್ತಾ ಇರ್ತಾಳೆ. ಅದಕ್ಕೆ ರಾಮಾಚಾರಿ ಆ ರೀತಿ ಏನು ಮಾಡೋದು ಬೇಡ, ಇದಕ್ಕೊಂದು ವ್ಯವಸ್ಥೆ ನಾನು ಮಾಡ್ತೀನಿ ಅಂತೆಲ್ಲ ರಾಮಾಚಾರಿ ಅಲ್ಲಿಂದ ಹೊರಟೋಗ್ತಾನೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.